ಕಮಲ ಪಾಳಯದಲ್ಲಿ ರಾಜಕೀಯ ಚಟುವಟಿಕೆ ಮತ್ತೆ ಗರಿಗೆದರಿದೆ. ಇನ್ನು ದಕ್ಷಿಣ ಭಾರತದಲ್ಲಿ ಪ್ರಾಬಲ್ಯವನ್ನ ಹೆಚ್ಚಿಸೋಕೆ ಬಿಜೆಪಿ ರಣತಂತ್ರವನ್ನ ಕೂಡ ಸೃಷ್ಟಿ ಮಾಡ್ತಾ ಇದೆ. ಕಮಲ ಪಾಳಯದಲ್ಲಿ ಗರಿಗೆದರಿದ ರಾಜಕೀಯ ಚಟುವಟಿಕೆ, ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸಲೇಬೇಕು ಅಂತ ಬಿಜೆಪಿ ರಣತಂತ್ರವನ್ನ ಹೆಣಿತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಸ್ಥಾನವನ್ನ ನೀಡಿ ಪ್ರಾಬಲ್ಯವನ್ನ ಹೆಚ್ಚಿಸೋಕೆ ಪ್ಲಾನ್ ಕೂಡ ಮಾಡ್ಕೊಳ್ತಾ ಇದೆ. ಹಾಗಾದ್ರೆ k annamalai ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಸ್ಥಾನಮಾನ ಸಿಗುತ್ತಾ ಅನ್ನೋದು ಒಂದು ಪ್ರಶ್ನೆಯೇ ಆಗಿರುವಂಥದ್ದು. ಇನ್ನ ಸಂಘಟನಾತ್ಮಕ ಆಗಿರ್ಬೋದು, ರಾಜಕೀಯ ಸ್ಥಾನಮಾನದ ಬಗ್ಗೆಯೂ ಕೂಡ ಚರ್ಚೆಯಾಗ್ತಾ ಇದೆ. ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ annamalai ಅವರ ಹೆಸರು ಪ್ರಸ್ತಾಪ ಮಾಡಿ ಒಂದು ಮಹತ್ವದ ಚರ್ಚೆಯಾಡುವಂತಹ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇರುವಂತದ್ದು. ಇನ್ನ ಮತ್ತೊಂದೆಡೆ ರಾಜ್ಯಸಭೆಯ ಸದಸ್ಯ ಸ್ಥಾನವನ್ನ ನೀಡುವ ಬಗ್ಗೆಯೂ ಕೂಡ ಚರ್ಚೆಯನ್ನ ಕೂಡ ಮಾಡಲಾಗ್ತಾ ಇದೆ ಎನ್ನುವಂತಹ ಒಂದಷ್ಟು ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳ್ಬರ್ತಾ ಇರುವಂತದ್ದು. ಅದು ದಕ್ಷಿಣ ಭಾರತದ ರಾಜಕೀಯ ವಲಯದಲ್ಲಿ, ಕಮಲಾಪಾಳ್ಯದಲ್ಲಿ. ಇನ್ನ ಬಿಜೆಪಿ ಏನಿದೆ ಇತ್ತೀಚೆಗೆ ನೋಡೋದಾದ್ರೆ ಒಂದು ರಾಜಕೀಯದಲ್ಲಿ ಸಕ್ರಿಯವಾಗಿದೆ, ಓಕೆ. ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಪ್ರಬಲವಾದಂತಹ ವ್ಯಕ್ತಿಗೆ ಸ್ಥಾನಮಾನವನ್ನ ನೀಡಬೇಕು. ಆ ಪ್ರಬಲವಾದಂತಹ ವ್ಯಕ್ತಿ ಯಾರು? Annamalai ಎನ್ನುವಂತಹ ಒಂದು ಪ್ರಶ್ನೆ ಎದುರಾಗಿರುವಂಥದ್ದು. ಇನ್ನ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಮೇಜರ್ ಬದಲಾವಣೆಯಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ k annamalaiಗೆ ಹೊಸ ಜವಾಬ್ದಾರಿ ಸಿಗುತ್ತಾ ಎನ್ನುವಂತಹ ಪ್ರಶ್ನೆ ಕಮಲ ಪಾಳಯದಲ್ಲಿ ಓಡಾಡ್ತಾ ಇರುವಂತದ್ದು. ಹಾಗಾದ್ರೆ ತೇಜಸ್ವಿ ಸೂರ್ಯಗೆ ಕೊಕ್ಕ ಹಾಕುತ್ತಾ? 2020ರಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ರು ತೇಜಸ್ವಿ ಸೂರ್ಯ. ಇದೀಗ ತೇಜಸ್ವಿ ಸೂರ್ಯ ಅಧ್ಯಕ್ಷರಾಗಿ 5 ವರ್ಷ ಪೂರ್ಣ ಮಾಡಿದ್ದಾರೆ, ಕಂಪ್ಲೀಟ್ ಆಗಿದೆ ಅವರ ಒಂದು 5 ಇಯರ್ಸ್ ಜರ್ನಿ ಏನಿದೆ. ಹೀಗಾಗಿ ತೇಜಸ್ವಿ ಸೂರ್ಯ ಅವರ ಸ್ಥಾನವನ್ನ Annamalaiಗೆ ಕೊಡ್ತಾರಾ, ಅವರಿಗೆ ಒಲಿಯುತ್ತಾ, ಆ ಒಂದು ಸ್ಥಾನಕ್ಕೆ annamalai ನೇಮಕ ಆಗ್ತಾರಾ? ಒಟ್ಟಾರೆಯಾಗಿ ರಾಜ್ಯ ಬಿಜೆಪಿ ಪಾಳಯದಲ್ಲಿ ಒಂದು ಮೇಜರ್ ಬದಲಾವಣೆ ಆಗೋದು ಎಲ್ಲ ಒಂದು 90% ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ 2020ರಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ತೇಜಸ್ವಿ ಸೂರ್ಯ ಅವರು ನಮ್ಮ ಕರ್ನಾಟಕವನ್ನ ಪ್ರತಿನಿಧಿಸಿದ್ರು. ಇವಾಗ ಅವರ ಒಂದು 5 ವರ್ಷದ ಆಡಳಿತ ಏನಿದೆ, 5 ವರ್ಷದ ಆ ಒಂದು ಖಾತೆ ಮುಗ್ದಿದೆ. ಇನ್ನ ಇದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಸ್ಥಾನವನ್ನ ನೀಡಬೇಕು ಅಂತ ಕಾಯ್ತಾ ಇರುವಂತದ್ದು. ತಮಿಳುನಾಡಿನಲ್ಲಿ ರಾಜ್ಯಾಧ್ಯಕ್ಷರಾಗಿದ್ರು k annamalai, ಇದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನಂತರ ಹುದ್ದೆಗೆ ರಾಜೀನಾಮೆಯನ್ನ ಕೂಡ ನೀಡಿದ್ರು. ಅದಾದ ನಂತರ ಇದೀಗ ದಕ್ಷಿಣ ಭಾರತದಲ್ಲಿ ಪ್ರಾಬಲ್ಯವನ್ನ ಹೆಚ್ಚಿಸೋಕೆ ತಂತ್ರವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಅಧ್ಯಕ್ಷರ ಹುದ್ದೆಗೆ ದಕ್ಷಿಣದಿಂದ ನಾಯಕನ ಆಯ್ಕೆಗೆ ಕಸರತ್ತನ್ನ ಕೂಡ ನಡೆಸಲಾಗ್ತಾ ಇದೆ.
k annamalai ಆಯ್ಕೆಗೆ ಬಿಜೆಪಿ ಹೈಕಮಾಂಡ್ ಚಿಂತನೆಯನ್ನ ಕೂಡ ನಡೆಸಲಾಗಿರುವಂಥದ್ದು. ಇನ್ನು ಹಲವು ಭಾಷೆಗಳಲ್ಲಿ annamalai ಅವರು ಪರಿಣಿತಿಯನ್ನ ಹೊಂದಿದ್ದಾರೆ. ಬಿಜೆಪಿ ಹೈಕಮಾಂಡ್ ನಾಯಕರೊಂದಿಗೆ ಒಂದು ಉತ್ತಮವಾದಂತಹ ಸಂಪರ್ಕವನ್ನ ಕೂಡ ಹೊಂದಿದ್ದಾರೆ. ಹೀಗಾಗಿ annamalai ಅವರಿಗೆ ಶೀಘ್ರದಲ್ಲೇ ಆದಷ್ಟು ಬೇಗ ಒಂದು ಹೊಸ ಜವಾಬ್ದಾರಿ ಸಿಗುವಂತಹ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇರುವಂತದ್ದು. ಇನ್ನ ರಾಜಕೀಯದಲ್ಲಿ ಹೊಸ ತಿರುವು, ಇದು ಮೇಜರ್ ಬದಲಾವಣೆ ಅಂತಾನೆ ಹೇಳ್ಬೋದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಡೆಸ್ಕ್ ಲೈವ್ ಇಂದ ವಿವೇಕ್. ಎಸ್ ವಿವೇಕ್, ಇನ್ನ ರಾಜ್ಯ ಹಾಗೆ ಕೇಂದ್ರದಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಅಂತಾನೆ ಹೇಳ್ಬೋದು ತಮ್ಮ ಪ್ರಾಬಲ್ಯವನ್ನ ಹೆಚ್ಚಿಸೋಕೆ ಬಿಜೆಪಿ ಒಂದು ರಣತಂತ್ರವನ್ನ ಮಾಡ್ತಾ ಇರುವಂತದ್ದು. ಇನ್ನ ಏನು ತೇಜಸ್ವಿ ಸೂರ್ಯ ಅವರ ಒಂದು ಸ್ಥಾನ ಕೊನೆಗೊಳ್ತಾ ಇದ್ದಾಗೆ annamalai ಅವರಿಗೆ ಅವರ ಒಂದು ಸ್ಥಾನ ಸಿಗುತ್ತಾ ಎನ್ನುವಂತಹ ಚರ್ಚೆ ಕೂಡ ಇರುವಂತದ್ದು. ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಎಸ್ ಕಾವ್ಯ, 2020 ಅಕ್ಟೋಬರಲ್ಲಿ ತೇಜಸ್ವಿ ಸೂರ್ಯ ಅವರಿಗೆ BJYM ಅಧ್ಯಕ್ಷರಾಗಿ ಕೂಡ ಘೋಷಣೆ ಮಾಡ್ತಾರೆ. ತದನಂತರ ಸತತವಾಗಿ 5 ವರ್ಷಗಳ ಕಾಲ, ಅಂದರೆ ಇವಾಗಿನವರೆಗೂ ಕೂಡ ಅವರು ಸಕ್ರಿಯವಾಗಿ ಕೆಲಸ ತೊಡಗಿಕೊಳ್ತಾ ಬರ್ತಾ ಇರ್ತಾರೆ. ಮತ್ತು ಮೊನ್ನೆ ಅಷ್ಟೇ ಅವರು ಒಂದು ಸ್ಟೇಟ್ಮೆಂಟ್ ಕೂಡ ನೀಡ್ತಾರೆ, ಕನ್ನಡ ಬಂದರೆ ಕನ್ನಡ ಕಲಿಬೇಕು, ಕರ್ನಾಟಕ ರಾಜ್ಯದಲ್ಲಿದೆ ಪ್ರತಿಯೊಬ್ಬರೂ ಕೂಡ ಕನ್ನಡ ಕಲಿಬೇಕು, ಯಾವುದೇ IT ಕಂಪನಿಗಳಾದರೆ ಅಂತ ಈ ರೀತಿಯಾದ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದಕ್ಕೆ ಕಂಪ್ಲೀಟ್ಲಿ ನಾರ್ತ್ ಅಂದರೆ ನಾರ್ತ್ ಇಂಡಿಯಾ ಭಾಗದ ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದನ್ನು ಹೊರತುಪಡಿಸಿ ಇನ್ನು ಒಂದಿಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನು ಗಮನಿಸ್ತಾ ಹೋದರೆ ತಮಿಳುನಾಡು ಚುನಾವಣೆ ಮುಂದಿನ ವರ್ಷ ಅಂದರೆ ಏಪ್ರಿಲ್ 2026ರಲ್ಲಿ ನಡಿಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ADMK ಜೊತೆ ಕೂಡ BJP ಅವರು ಮೈತ್ರಿ ಮಾಡಿಕೊಳ್ಳುವ ಸಾಧ್ಯತೆಗಳು ಇದೆ ಅನ್ನೋ ಅಂಶಗಳು ಕೂಡ ಕೇಳಿ ಬರ್ತಾ ಇತ್ತು. ADMK ಅವರು ಇಟ್ಟಂಥ ಕೆಲವೊಂದಿಷ್ಟು ಆಫರ್ಗಳು ಏನಂದರೆ BJP ಅವರ ಮುಂದೆ ಮೊದಲನೇದಾಗಿ ನಮಗೆ annamalai ಅವರು BJP ರಾಷ್ಟ್ರೀಯ ಅಧ್ಯಕ್ಷರಾಗಿರಬಾರ್ದು ಅನ್ನೋ ಒಂದು ಕೆಲವೊಂದಿಷ್ಟು ಅಂಶಗಳನ್ನು ಅವ್ರ ಮುಂದೆ ಇಟ್ಟರು. ಹಾಗಾಗಿ annamalai ಅವರು ಖುದ್ದಾಗಿ ರಾಜೀನಾಮೆ ನೀಡಿದ್ರು ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇತ್ತು. ತದನಂತರ ಅವರು ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ ಅವಾಗೆ ಅವರಿಗೆ ಕೇಂದ್ರ ಸಚಿವರು ಮಾಡಲಾಗುತ್ತೆ ಅಥವಾ ರಾಜ್ಯಸಭಾ ಸದಸ್ಯರಾಗಿ ಮಾಡ್ತಾರೆ annamalaiಗೆ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಿತ್ತು. ತದನಂತರ ಈಗ ಮತ್ತೆ ಯುವ ಮೋರ್ಚಾ ಅಂದರೆ ರಾಷ್ಟ್ರೀಯ ಯುವ ಮೋರ್ಚಾ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಕಂಪ್ಲೀಟ್ಲಿ ರಾಜಕೀಯ ಲೆಕ್ಕಾಚಾರವಾಗಿ ಇದೆ ಅಂತ ಕೂಡ ಗಮನಿಸ್ತಾ ಹೋಗ್ಬೋದು. ಯಾಕಂದರೆ ಮುಂದೆ ಬರುವಂಥ ನಾನು ಈಗಾಗಲೇ ಹೇಳ್ದಂಗೆ ಏಪ್ರಿಲ್ 2026ರಲ್ಲಿ ಏನು ತಮಿಳುನಾಡು ಚುನಾವಣೆ ನಡಿಬೇಕಿದೆ, ಅಲ್ಲಿ ಮತ ಸೆಳೆಯುವಂಥ ಕೆಲಸ ಕೂಡ ಆಗುತ್ತೆ. ಎಲ್ಲ ಒಂದು ಕಡೆ ಇಲ್ಲಿಂದ ನೇರವಾಗಿ ಕೇಂದ್ರದ ಮಟ್ಟಿಗೆ ಒಂದು ನಾಯಕನಿಗೆ ಕರ್ಕೊಂಡು ಹೋಗೋದು ಆ ಸ್ಥಳೀಯ ನಾಯಕರಿಗೆ ಅಂದರೆ ಅಲ್ಲೂ ಕೂಡ ಮತ ಸೆಳೆಯುವಂಥ ಕೆಲಸ ಆಗುತ್ತೆ. ಮತ್ತು ಅವರು ದಕ್ಷಿಣ ಭಾಗದ ಮೂಲದವರು ಆಗಿರೋದ್ರಿಂದ ಕರ್ನಾಟಕದಲ್ಲೂ SP ಆಗಿದ್ದಂಥವರು ಕನ್ನಡಿಗರಿಗೂ ಕೂಡ ಒಂದು ರೀತಿಯಾಗಿ ಮತ ಸೆಳೆದಂತೆ ಆಗುತ್ತೆ. ಮತ್ತು ಹಲವು ಭಾಷೆಗಳನ್ನು ಕೂಡ annamalai ಅವರು ಕಲ್ತಿದ್ದಾರೆ. ತೆಲುಗು ಆಗ್ಬೋದು, ತಮಿಳ್ ಆಗ್ಬೋದು, ಹಿಂದಿ, ಇಂಗ್ಲೀಷ್, ಕನ್ನಡ, ಈ ರೀತಿಯಾಗಿ ಎಲ್ಲ ಭಾಷೆಗಳಲ್ಲೂ ಒಂದು ರೀತಿಯಾಗಿ ಮಾತನಾಡತಕ್ಕಂಥದ್ದು, ಎಲ್ಲರ ಜೊತೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಒಳ್ಳೆಯ ರೀತಿಯಲ್ಲಿರ್ತಕ್ಕಂಥದ್ರಿಂದ annamalai ಅವರಿಗೆ ಈ ಸ್ಥಾನಕ್ಕೆ ಸೂಕ್ತವಾಗಿ ಆಯ್ಕೆ ಮಾಡುವ ಎಲ್ಲ ಸಾಧ್ಯತೆಗಳು ಇದೆ. ಒಂದು ಕಡೆ ಅವ್ರಿಗೆ ಏನಾದರೂ ಈ ಬಾರಿ ಏನಾದರೂ ಆಯ್ಕೆ ಮಾಡಿದ್ರೆ, ಸಕ್ರಿಯವಾಗಿ ಅವರು ಕೆಲಸದಲ್ಲಿ ತೊಡಗಿಕೊಂಡ್ರೆ ಮುಂದಿನ ಚುನಾವಣೆಗಳು ಅಂದರೆ ದಕ್ಷಿಣ ಭಾರತದಲ್ಲಿ ಯಾವೆಲ್ಲ ಚುನಾವಣೆಗಳು ಬರುತ್ತೆ, ಈ ಎಲ್ಲ ಚುನಾವಣೆಗಳಲ್ಲೂ ಕೂಡ BJP plus ಸಾಧಿಸುವ ಸಾಧ್ಯತೆಗಳು ಇದೆ ಅಂತ ಹೈಕಮಾಂಡ್ ನಾಯಕರ ಲೆಕ್ಕಾಚಾರ ಆಗಿದ್ರೆ, ಮತ್ತು ಇನ್ನೊಂದು ಕಡೆ ಯಾವುದೇ ಒಂದು ಈಗ ಕಂಪ್ಲೀಟ್ಲಿ ಯುವ ಮೋರ್ಚಾದಲ್ಲಿ ಯಾರಿಗೆ ಒಬ್ಬರಿಗೆ ಸ್ಥಾನ ಕೊಟ್ಟರೆ ಅದು ದಕ್ಷಿಣ ಭಾರತದವ್ರಿಗೆ ಕೊಡಬೇಕು, ದಕ್ಷಿಣ ಭಾರತದ ಮತ ಸೆಳೆಯಲು.
ಓಕೆ
ಮತ್ತು ಮುಂದಿನ ದಿನಗಳಲ್ಲಿ ಏನಾದರೂ ಅಂದರೆ ರಾಷ್ಟ್ರೀಯ ಅಧ್ಯಕ್ಷರ ಕೂಡ ನೇಮಕ ಕೂಡ ಆಗಬೇಕಾಗಿರುತ್ತೆ. ಈಗಾಗಲೇ ಮೇ 24, ಮೇ 23 ಅಂದರೆ ಒಂದು ವಾರದ ಹಿಂದೆ ಅಷ್ಟೇ ಒಂದು ವರ್ಷದ ಅವಧಿ ಕೂಡ ಅವ್ರದ್ದು ಮುಗ್ದಿದೆ. ಮತ್ತು JP Nadda ಅವ್ರ ಅವಧಿ ಮುಗ್ದು ಈಗಾಗಲೇ ಒಂದು ವರ್ಷ ಕೂಡ ಆಗಿದೆ. ಅಲ್ಲೂ ಕೂಡ ಯಾವುದೇ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗಿಲ್ಲ.
Yes, okay
ಆ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಅಂದರೆ ನಾರ್ತ್ ಭಾಗದವರಿಗೆ ಯಾರಿಗಾದ್ರೂ ಮಾಡ್ತಾರೆ, ನಾರ್ತ್ ಇಂಡಿಯಾ ಕಡೆ ಅವ್ರಿಗೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಾರ್ತ್ ಭಾಗದವ್ರಿಗೆ ಮಾಡಿ, ಯುವ ಮೋರ್ಚಾ ಅಧ್ಯಕ್ಷರಿಗೆ ದಕ್ಷಿಣ ಭಾಗದವ್ರಿಗೆ ಕೊಟ್ಟರೆ ಒಂದು ರೀತಿಯಾಗಿ ಎರಡೂ ಕಡೆ ಕೂಡ ನಾವು ಮತ ಸೆಳಿಬೋದು, ಒಂದು ಎರಡೂ ಕಡೆ ಕೂಡ ನಾವು ಒಂದು ರೀತಿಯಾಗಿ completely workout ಮಾಡ್ಕೋಬೋದು ಅಂತ ಒಂದಿಷ್ಟು ರಾಜಕೀಯ ಲೆಕ್ಕಾಚಾರ ಹೈಕಮಾಂಡ್ ನಾಯಕರದ್ದಾಗಿದೆ ಕಾವ್ಯ.
okay, yes, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎರಡು ಸ್ಥಾನಗಳಲ್ಲಿ ಯಾವ ಸ್ಥಾನ ಲಭಿಸುತ್ತೆ ಅಂತ ಕಾದ್ ನೋಡಬೇಕಾಗಿದೆ.